ಎಸ್.
ನಮಸ್ಕಾರ ಗೌಡ್ರ.
ನಮಸ್ಕಾರ.
ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡುವ ನಮಸ್ಕಾರಗಳು. ಇವತ್ತಿನ ದಿನ ಸಾವಯವ ಕೃಷಿಯಲ್ಲಿ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀವಿ. ನಾವು ಸಾವಯವ ಕಂಪ್ನಿಯಲ್ಲಿ ಸಾಕಷ್ಟು ಕಂಪ್ನಿಗಳು ಈಗಾಗಲೇ ಎರಡು ಮೂರು ಕಂಪ್ನಿ ನಾವು ರೈತರಿಗೆ ಕೊಡ್ತಾ ಇದ್ದೇವೆ. ಈ ಸದ್ಯಕ್ಕೆ ಪ್ರೋ ಅಗ್ರೋ ಬಯೋಟೆಕ್ ಡಾಕ್ಟರ್ ಬೂಮ್ದು ಒಂದು ಈ ಒಂದು ಹತ್ತಿ ಪ್ಲಾಟಿಗೆ ನಾವು ಗೊಬ್ಬರ ತಳ ಹಿಡಿದು ಕೊಟ್ಟಿದ್ದೇವೆ. ಆ ನಮ್ಮ ಡಾಕ್ಟರ್ ಬೂಮ ನಮ್ದೇನು ಸಾವಯವದಾಗ ಎಣ್ಣೆಗಳು ಗೊಬ್ಬರಗಳು ಕೊಟ್ಟಿದ್ದೇವೆ. ಅದ್ರ ಬದಲ್ದಾಗ ರೈತರ ಅನಿಸಿಕೆ ನಾವು ಈಗ ಒಂದು ತಮ್ಮೆಲ್ಲರಿಗೂ ಶೇರ್ ಮಾಡೋದ. ಗೌಡ್ರ, ತಮ್ಮ ಹೆಸರು ಪ ಹೇಳ್ರಲ್ರಿ.
ನಮ್ಮ ಹೆಸರು ಸಿದ್ದನಗೌಡ ಪಾಟೀಲ್ ಅಂತೇಳಿ.
ಸಿದ್ದನಗೌಡ ಪಾಟೀಲ್ ರೀ.
ಹಾಂ,
ಅಪ್ಪರ ಹೆಸರು?
ಜಗದೀಶ್ ಪಾಟೀಲ್ ರೀ.
ಊರ್ರಿ?
ಊರು ಮದ್ರಿ ರೀ, ತಾಲೂಕು ಸಿಂದಗಿ, ಜಿಲ್ಲಾ ವಿಜಯಪುರ.
ತಾಲೂಕ? ಜಿಲ್ಲಾ ವಿಜಯಪುರ.
ಹಾಂ
ಈಗ ನೀವು ಹೋದ ವರ್ಷ ಒಮ್ಮೆ ಬರೀ ಸಾಯಿಲ್ ಮಲ್ಟಿಪ್ಲೇಯರ್ ತಂದಿದ್ರಿ. ಈ ವರ್ಷ ಡಾ ಬಡ್ಡಿಗೆ ಡಾಕ್ಟರ್ ಬೂಮ ಮತ್ತು ಸಾಯಿಲ್ ಮಲ್ಟಿಪ್ಲೇಯರ್ ಕೊಟ್ಟಿದ್ದೀನಿ ನಾನು.
ಹಾಂ, ಕೊಟ್ಟಿದ್ದೀವಿ.
ಹಾಂ ರೀ.
ಹಾಂ,
ಡಾಕ್ಟರ್ ಬೂಮ್ ಕೊಡೋದ್ರಿಂದ ನಿಮ್ಮ ಬೆಳೆಯಲ್ಲಿ ಬದಲಾವಣೆ ಏನಾಗೈತ್ರಿ?
ನಮ್ಮ ಬೆಳೆಯಲ್ಲಿ ಬದಲಾವಣೆ ಯಾವುದೂ ರೋಗ ಇಲ್ಲ, ಕೀಟನಾಶಕ ಕಮ್ಮಾಗಿದೆ, ಹಸಿರು ಚಿಗುರು ಸ್ವಲ್ಪ ಚೆನ್ನಾಗಿ ಬಂದಿದೆ.
ಹಾಂ ರೀ. ಎಲಿ ಗಿಡ ಒಡತ.
ಹಾಂ, ಎಲೆ ಚೆನ್ನಾಗಿ ಬಂದು ಕುಡಿ ಎಲ್ಲ ಚಲೋ ಚಲೋ ಬರ್ತದ.
ಹಾಂ ರೀ.
ಒಂದೊಂದು ಗಿಡಕ್ಕೆ ಏನೂ ಇಲ್ಲ, ಒಂದು ನಲ್ವತ್ತು ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ತನಕ ನಾವು ಕುಡಿ ಕುಡಿ.
ಈಗ ಬಿಡಾಕತ್ತೈತಿ. ಹಾಂ, ಈಗ ಏನದ ಮಗ್ಲನ್ ಇಲ್ಲಿ ಪ್ಲಾಟ್ ನಿಮ್ಮ ಮೂರು ಪ್ಲಾಟ್ ಅದಾವು.
ಹಾಂ
ಆ ಒಂದಾ ಹೊಲ ಅದ ನಿಮ್ದು, ಒಂದೇ ಜಮೀನು ನಮ್ಮೂರ್ದು.
ಹಾಂ, ಒಂದೇ ಎಕರೆ ಮಾಡಿದ್ವಿ ನಾವು, ಕೊಟ್ಟಿದ್ದೀವಿ ಡೋಸ್.
ಒಮ್ಮೆ ಒಮ್ಮೆ ಅಲ್ಲ, ಈಗ ಒಮ್ಮೆ ಹಚ್ಚಿರ್ಲ ಹೆಚ್ಚು ಕಡಿಮೆ ಸುತ್ತಮುತ್ತಿನ ಈ ಸುತ್ತಮುತ್ತಿನ ಒಂದು ಮೂರ್ ನಾಲ್ಕು ಪ್ಲಾಟ್ ಅದಾವ, ಎಲ್ಲ ಹತ್ತಿನೇ ಅದಾವ ಇಲ್ಲಿ ಸುತ್ತ ಕಾಣವು.
ಹಾಂ, ಒಮ್ಮೆ ಒಮ್ಮೆ ಹಚ್ಚಿ. ಮೊದಲ ರಾಮಗೌಡ ಅಂತ ಹಚ್ಚಿರು ನಮ್ಮ ಚೆನ್ನಾಗಿರೋ ಅದಾರ.
ಹಾಂ ಹಾಂ
ಆಮೇಲೆ ನಾವು ಹಚ್ಚಿದ್ವಿ. ಇಂದ್ರಾಳಿ ಗೋತಾಳಿ ಪೂಜಾರಿ ಹಚ್ಚನ್ರಿ.
ಹ್ಞೂ ಹ್ಞೂ ಈಗ ನೋಡ್ಲಕ್ಕಾಗಿ ಇದು ಒಂದು ಪ್ಲಾಟ್ ಚೇಂಜ್ ಅನಿಸ್ತದ ನಿಮ್ಗೆ?
ಪ್ಲಾಟ್ ವೇರಿಯೇಷನ್ ಡಿಫ್ರೆನ್ಸ್ ಅದಕ್ಕೆ ಇದಕ್ಕೆ ಸ್ವಲ್ಪ ಚೆನ್ನಾಗಿ ಬಂದೈತಿ ಬೆಳೆ ಅನ್ಕೊಂಡಿದ್ದೇನೆ.
ಚಲೋ ಅನಿಸ್ತೈತಿ. ಇನ್ನೊಂದು ಏನಂತಂದ್ರೆ ನೀವು ಇದಕ್ಕೆ ಯೂರಿಯಾ ಕೊಟ್ಟಿಲ್ಲ.
ಕೊಟ್ಟಿಲ್ಲ ರೀ.
ಮೊದಲು ಡಾಕ್ಟರ್ ಬೂಮ್ ಕೊಟ್ರಿ, ಇವಾಗ ಏನು ಲಾಸ್ಟ್ ಒಂದು ಚೀಲ ಯಾವ್ದು ಈಗ ಹೋಗಿದ್ದೀನಿ ಅಂದ್ರಿ ಸರ್ಕಾರಿ ರಸಾಯನ ಗೊಬ್ಬರ N P K ಹೋಗಿದಿರಿ.
ಹಾಂ ಹಾಂ, N P K N P K ಹಾಂ
ಈಗ ನೀವು ಯೂರಿಯಾ ಡಿ ಎ ಪಿ ಹಾಕ್ಲಿಲ್ಲ ಅಂದ್ರೂ ಈ ಸಾವಯವ ಗೊಬ್ಬರ ಮೇಲೆ ಬೆಳಿಬೋದು ಅಂತ ನಿಮ್ಗೆ ನಂಬಿಕೆ ಬಂದದಲ್ರಿ?
ಹ್ಞೂ ನಂಬಿಕೆ ಬಂದಿದೆ.
ಒಟ್ಟು ಡಾಕ್ಟರ್ ಬೂಮ್ ಚಲೋ ಅದಲ್ರಿ?
ಹಾಂ, ಬನ್ನಿ ಚಲೋ ಆದ್ರೆ ಮೊದಲು ಹಿಡಿದು ಕೇಳೀನಿ ಎಪಿಸೋಲ್ ಚಲೋ ಚೆನ್ನಾಗಿ ಮಾಡಿದಾರ.
ಹ್ಞೂ ಹ್ಞೂ ರೀ.
ಇವಾಗನೂ ಅದೇ ಕೊಡ್ಬೇಕಂತ ನಮ್ಮ ಮನೆ ಮನಸ್ಸೊಳಗಿತ್ತು, ಅದು ಕೊಟ್ಟಿನಿ.
ಡಾಕ್ಟರ್ ಬೂಮ್ ಡೂಮ್ ಗೊಬ್ಬರದಿಂದ ಚಲೋ ಅನ್ಸದ.
ಹಾಂ ಹಾಂ, ಚಲೋ ಅನ್ಸದ.
ನಮ್ಮ ರೈತರಿಗೆ ಹೇಳಕ್ ಏನು ಇಷ್ಟಪಡ್ತೀರಿ ಡಾಕ್ಟರ್ ಬೂಮ್ ಬದ್ದಲ್ಲ?
ರೈತ್ರಿಗೆ ಹೇಳಕ್ಕೆ ಇಷ್ಟಪಡೋಕೆ ಏನಂದ್ರೆ, ಇವಾಗ ಇವು ಆರ್ಗ್ಯ ಆರ್ಗ್ಯಾನಿಕ್ ಕೊಡ್ಬೇಕಲ್ಲ ರೈತರಿಗೆ, ಒಂದು ಚಲೋ ಬೆನಿಫಿಟ್ ಚಲೋ ಸಿಗ್ತೈತಿ, ಇಳುವರಿ ಜಾಸ್ತಿ ಬರ್ತೈತಿ.
ಹ್ಞೂ ಹಾಂ ರೀ.
ಕೆಮಿಕಲ್ಕಿನ ಇದು ಚಲೋ ನಮ್ಗೆ ಅನಿಸಿಕೆ ಚೆನ್ನಾಗಿದೆ ಅಂತ.
ಅನ್ಸೈತಿ. ಖರ್ಚುನು ನಮ್ದು ಎಷ್ಟು ಡಾಕ್ಟರ್ ಬೂಮ್ ಎರಡು ಚೀಲ ಹಾಕಿರಲ್ಲ ಒಂದು ಎಕರೆಗೆ?
ಹಾಂ, ಎರಡು ಚೀಲಕ್ಕೆ.
ಒಂದು ಚೀಲ ಡಾಕ್ಟರ್ ಬೂಮ, ಒಂದು ಪ್ರೋಬೂಸ್ಟ್, ಮಲ್ಟಿಪ್ಲೇಯರ್ ಅರ್ಧ ಕೆ ಜಿ ಏನ್ರಿ?
ಹಾಂ, ಪ್ರೋಬೋಸ್ಟ್ ಮಲ್ಟಿಪ್ಲೇ ಅರ್ಧ ಕೆ ಜಿ. ಹಾಂ
ಗ್ರೋ ಎಚ್ ನೈಂಟಿ ಏಟ್ ಒಂದು ಹಾಕಿರಿ.
ಹಾಂ, ಒಂದು ಔಷಧ ಹೊಡೆದ್ರೆ ಆಮೇಲೆ ಸ್ಪ್ರೇ ಮಾಡೀನಿ.
ಡಬ್ ಗ್ರೋ ಎಚ್ ನೈಂಟಿ ಏಟ್ ಅರ್ಧ ಕೆ ಜಿ ಇತ್ತಲ್ರಿ ಡಬ್ಬಿ ತಂದಿರಲ್ಲ ಅದು?
ಹಾಂ ಹಾಂ ರೀ, ಡಬ್ಬಿ ಇಲ್ಲ, ಇದು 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 ಕೊಟ್ಟಲ್ರಿ ಪೌಡ್ರ್ ಅದು ಮಲ್ಟಿಪ್ಲೇಯರ್ ಮಲ್ಟಿಪ್ಲೇಯರ ಅದು ಭೂಮಿ ಸಾಯಿಲ್.
ಹೌದೇ, ಬರೀ ಮಲ್ಟಿಪ್ಲೇಯರ್ ಪೌಡ್ರ್ ಕೊಟ್ಟಿದೆ. ಹಾಂ, ಅಂದ್ರೆ ಇದಕ್ಕೆ ಏನು ಕೊಟ್ಟಿದ್ದಾರೆ ಅಂದ್ರೆ ಒಂದು ಎಕರೆಗೆ ಎರಡು ಚೀಲ ಡಾಕ್ಟರ್ ಬೂಮ, ಒಂದು ಚೀಲ ಪ್ರೋಬೂಸ್ಟ್, ಮೂರು ಕೊಟ್ರೆ ಇವು ಮೂರು ಬಳಸೋದ್ರಿಂದ ಅವರು ಸಂತೃಪ್ತಿ ಅದಾರ ಅಂತ ಹೇಳ್ತಾರ. ತಮಗೂ ಏನು ಒಳ್ಳೆಯ ಒಂದು ಈ ಸಾವಯವದಾಗ ಒಳ್ಳೆ ಗೊಬ್ಬರ ಬೇಕಂದ್ರೆ ನಮ್ಮನ್ನು ಕಾಲ್ ಮಾಡ್ಬೋದು. ನಾನು ಭೀಮಾಶಂಕರ್ ಹೇರ್ ಅಂತ.
ನಂದು ಮೊಬೈಲ್ ನಂಬರ್ ಹೇಳ್ತೀನಿ, ಆಮೇಲೆ ಮೊದಲು ಆ ರೈತರ ನಂಬರ್ ಹೇಳಿ. ನಿಮ್ದೊಂದು ಮೊಬೈಲ್ ನಂಬರ್ ಹೇಳ್ರಿ ಗೌಡ್ರಿ.
ನಮ್ಮ mobile number eight one zero zero five three two nine eight zero three three.
Eight one zero five three two nine eight zero three ಈ ನಂಬರ್ಗೆ ನೀವು ಹಂಗೇನಾರ ಸಂಶಯ ಐತಂದ್ರೆ ರೈತರಿಗೆ ಕಾಲ್ ಮಾಡಿನೂ ಕೇಳ್ಬೋದು. ಅದೇ ಥರ ನಂದು ನಂಬರ್ ಹೇಳ್ತೀನಿ. ನನ್ನ ಹೆಸರು ಭೀಮಾಶಂಕರ್ ಹೇರ್ ಅಂತ. ನಂದು mobile number nine four eight zero nine double one double six seven. ನಮಸ್ಕಾರ ರೀ.
ನಮಸ್ಕಾರ.
ಇದು ವಿಡಿಯೋ ಹಿಂಗೆ ಮಾಡ್ಕೋರಿ, ಕೆಳಗೆ ಮಾಡ್ಕೋರಿ ಹಿಂಗೆ ಪೂರ. ಇಲ್ಲಿ ಪೂರ್ಣ ಹತ್ರ ತೋರಿ, ತಗೊಂಡು ಕಟ್ ಮಾಡ್ರಿ. ಆಮೇಲೆ ಈ ಕಡೆ ತೋರಿ,
ಈ ಕಡೆ ಬನ್ನಿ. ಹ್ಞೂ.
ಬೇಡ ಸಾಕು.
ಕಟ್ ಕಟ್ ಮಾಡ್ರಿ.